ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೋದು ಇಪ್ಪತ್ತಕ್ಕೆ ನಲವತ್ತರಲ್ಲಿ ಕಟ್ಟಿರುವಂತಹ ಒಂದು ಜಿ ಪ್ಲಸ್ ಒನ್ ಮನೆ. ಓನರ್ ಇರೋದಕ್ಕಂತಾನೆ ಕಟ್ಸ್ಕೊಂಡಿರೋದು, ಕಾರಣಾಂತರಗಳಿಂದ ಮಾರ್ತಿದ್ದಾರೆ. ಸೊ ಇದು ಕಟ್ಟಿ ಜಸ್ಟ್ ಇನ್ನು ತ್ರೀ ಇಯರ್ಸ್ ಅಷ್ಟೇ ಆಗಿರೋದು. ಇದ್ರ ಬೆಲೆ ಬಂದು ಎಪ್ಪತ್ತು ಲಕ್ಷ, ಸ್ಲೈಟ್ಲಿ ನೆಗೋಷಿಯೇಷನ್ ಕೂಡ ಇರುತ್ತೆ. ಹೆಸರುಘಟ್ಟ ಮೈನ್ ರೋಡ್ ಬಸ್ ಸ್ಟಾಪಿಂದ ಜಸ್ಟ್ ತ್ರೀ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಿ ಈ ಮನೆ ಇರೋದು. ಈ ಮನೆ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ, ನಂತರ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಇನ್ನು ಲೋನ್ ಅಂತ ಬಂದರೆ ಮನೆ ಕನ್ಸ್ಟ್ರಕ್ಷನ್ಗೆ ಆಲ್ರೆಡಿ ಮೂವತ್ತು ಲಕ್ಷ ಲೋನ್ನ ತಗೊಂಡಿದ್ದಾರೆ. ಸೊ ನೀವು ಅದನ್ನ ಕಂಟಿನ್ಯೂ ಮಾಡ್ತೀರಾ ಅಂದರೆ ಮಾಡ್ಬೋದು, ಇಲ್ಲ ಓನರೇ ಕ್ಲಿಯರ್ ಮಾಡಿಕೊಡ್ತಾರೆ. ಸೊ ಇನ್ನು ಬನ್ನಿ, ತಡ ಮಾಡ್ದಲೇ ಮನೆ ಒಳಗಡೆ ಯಾವ್ಯಾವ ಥರ ವರ್ಕ್ನ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Pk Creation. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಇಪ್ಪತ್ತಕ್ಕೆ ನಲವತ್ತರಲ್ಲಿ ಕಟ್ಟಿರುವಂತಹ ಒಂದು ಜಿ ಪ್ಲಸ್ ಒನ್ ಮನೆ ತೋರಿಸ್ತೀನಿ. ಇದು ಹೆಸರುಘಟ್ಟ ಮೈನ್ ರೋಡ್ ಬಸ್ ಸ್ಟಾಪಿಂದ ಕೇವಲ ಮುನ್ನೂರು ಮೀಟರ್ ಡಿಸ್ಟೆನ್ಸಲ್ಲಿ ಇರುವಂಥದ್ದು. ಇದು ಪಾರ್ಕಿಂಗ್ ಬರುತ್ತೆ. ಒಂದು ಕಾರ್ನ ಆಲ್ರೆಡಿ ಪಾರ್ಕ್ ಮಾಡಿದ್ದಾರೆ, ಇನ್ನು ಎರಡನ್ನ ಈಸಿಯಾಗಿ ಮಾಡ್ಕೊಬೋದು. ಇದು ಮೇನ್ ಗೇಟ್ ಬರುತ್ತೆ. ಇದು ಇಲ್ಲೂ ಕೂಡ ಬೈಕ್ ಪಾರ್ಕಿಂಗ್ಗೆ ಜಾಗ ಬಿಟ್ಟಿದ್ದಾರೆ ನೋಡ್ಬೋದು. ಪೂರ್ತಿಯಾಗಿ ಗ್ರಿಲ್ಲಿಂದ ಸೇಫ್ಟಿ ಗೇಟೆಡ್ನ ಹಾಕೊಟ್ಟಿದ್ದಾರೆ. ಇದು ಸಿಲಿಂಡರ್ ಇಡೋದಕ್ಕೆ ಜಾಗ. ಇನ್ನು ಇದು ಆಚೆ ಇರೋ ವಾಶ್ರೂಮು. ಸೊ ಇನ್ನು ಬನ್ನಿ, ತಡ ಮಾಡ್ದಲೆ ಮನೆ ಒಳಗಡೆ ಹೋಗೋಣ. ಇದು ಬಂದು ಮೇನ್ ಡೋರ್ ಬರುವಂಥದ್ದು. ಇದು ಪೂರ್ತಿಯಾಗಿ ಹಾಲ್ ಬರುತ್ತೆ. ಹಾಲ್ ತುಂಬಾನೇ ದೊಡ್ಡದಾಗಿದೆ. ಟಿ ವಿ ಕ್ಯಾಬಿನೆಟ್ ಬರುತ್ತೆ. ಫ್ಯಾನ್ನು ಕೂಡ ಫಿಟ್ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಪಕ್ಕನೇ ದೇವ್ರ ಮನೆ ಬರುತ್ತೆ. ಇನ್ನು ಇದು ಬಂದು ಕಿಚನ್ ಇರೋದು. ಸೊ ಕಿಚನಲ್ಲೂ ಕೂಡ ಯಾವುದೇ ಥರ ವರ್ಕು ಕಂಪ್ಲೀಟ್ ಇಲ್ಲ. ಈ ಮನೆ ಕಟ್ಸಿ ಆಲ್ರೆಡಿ ತ್ರೀ ಇಯರ್ಸ್ ಆಗಿದೆ. ಸೊ ಓನರ್ ಇರೋದಕ್ಕೆ ಅಂತಲೇ ಕಟ್ಸಿರೋದು, ಕಾರಣಾಂತರಗಳಿಂದ ಮನೆನ ಸೇಲ್ ಮಾಡ್ತಿದ್ದಾರೆ. ಸೊ ನಿಮಗೆ ಮನೆ ಇಷ್ಟ ಆಯಿತು ಅಂತಂದರೆ ಒಂದ್ಸರಿ ಮನೆನ ವಿಸಿಟ್ ಮಾಡಿ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡ್ಬೋದು. ಇನ್ನು ಇದು ದೇವ್ರ ಮನೆ ಬರುವಂಥದ್ದು. ಇನ್ನು ಇದು ಕಂಪ್ಲೀಟ್ ಬಿಲ್ಡಿಂಗ್ ಬೆಲೆ ಬಂದು ಎಪ್ಪತ್ತು ಲಕ್ಷ, ಸ್ಲೈಟ್ಲಿ ನೆಗೋಷಿಯೇಷನ್ ಕೂಡ ಇರುತ್ತೆ. ಸೊ ಆದಷ್ಟು ನೀವು ಫ್ಯಾಮಿಲಿ ಜೊತೆ ಹೋಗಿ ಮನೆನ ವಿಸಿಟ್ ಮಾಡಿ. ಸೊ ಇನ್ನು ಇದು ವಾಶ್ರೂಮ್ ಬರುವಂಥದ್ದು. ಇಲ್ಲಿ ಒಂದು ರೂಮ್ ಬರುತ್ತೆ. ಇನ್ನು ಇದು ರೂಮ್ ಬರುತ್ತೆ. ಸೊ ರೂಮಲ್ಲಿ ಕಬೋರ್ಡ್ ವರ್ಕ್ನೆಲ್ಲ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಮತ್ತು ಫ್ಯಾನ್ನು ಕೂಡ ಫಿಟ್ ಮಾಡ್ಕೊಂಡಿದ್ದಾರೆ. ಮತ್ತು ನಿಮಗೆ ವಾರ್ಡ್ರೂಬ್ ವರ್ಕ್ ಆಗಿರ್ಬೋದು, ಮತ್ತು ಮಿರರು, ಡ್ರೆಸ್ಸಿಂಗ್ ಟೇಬಲು, ಪ್ರತಿಯೊಂದು ವರ್ಕ್ನು ಕೂಡ ತುಂಬಾ ಚೆನ್ನಾಗಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಮತ್ತು ತ್ರೀ ಇಯರ್ಸಿಂದ ಅವರು ಕೂಡ ಯೂಸ್ ಮಾಡಿದ್ದಾರೆ. ನೆಕ್ಸ್ಟು ನೀವು ನಿಮಗೆ ಓಕೆ ಆಯಿತು ಅಂತ ಅಂದರೆ ಒಂದು ಒಳ್ಳೆ ಬೆಸ್ಟು ಪ್ರೈಸಲ್ಲಿ ಮಾಡ್ಕೊಬೋದು. ಇನ್ನು ಇವಾಗ ಫಸ್ಟ್ ಫ್ಲೋರು, ಅಲ್ಲೂ ಕೂಡ ಒನ್ ಬಿ ಎಚ್ ಕೆ ಬರುತ್ತೆ. ಅಲ್ಲೂ ಕೂಡ ಸೇಫ್ಟಿ ಗೇಟೆಡ್ನ ಹಾಕೊಟ್ಟಿದ್ದಾರೆ. ಇದು ಸಂಪ್ ಇರೋದು. ಸೊ ನೀರು ತುಂಬ ತುಂಬಿದ ಥರನೇ ಇದೆ. ಸೊ ಎನಿ ಟೈಮ್ ನೀರು ಅವೈಲಬಲ್ ಇರುತ್ತೆ. ಇನ್ನು ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಪೂರ್ತಿಯಾಗಿ ವಾಟರ್ ಪ್ರೂಫ್ ಪೇಂಟ್ನ ಮಾಡಿದ್ದಾರೆ ನೋಡ್ಬೋದು. ಇದು ವಾಟರ್ ಪ್ರೂಫ್ ಇರೋದು.
ಇನ್ನು ಇದು ಬಂದು ಫಸ್ಟ್ ಫ್ಲೋರಲ್ಲಿ ಇರೋದು. ಇಲ್ಲೂ ಕೂಡ ಒನ್ ಬಿ ಎಚ್ ಕೆ ಬರುತ್ತೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮರಿದಲೇ ಒಂದು ಲೈಕ್ ಮಾಡಿ, Subscribe ಮಾಡಿ. ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಆದಷ್ಟು ಬೇಗ ಹೋಗಿ ಫ್ಯಾಮಿಲಿ ಜೊತೆ ಮನೆನ ವಿಸಿಟ್ ಮಾಡಿ. ಸೊ ಇದರಲ್ಲಿ ಒಂದು ಮೈನಸ್ ಪಾಯಿಂಟ್ ಕೂಡ ಇದೆ. ಸೊ ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಇನ್ನು ಇದು ಬಂದು ಫಸ್ಟ್ ಫ್ಲೋರಲ್ಲಿರುವಂಥ ಮೇನ್ ಡೋರು. ಸೊ ಇಲ್ಲೂ ಕೂಡ ನೋಡ್ಬೋದು, ಇದು ನಿಮಗೆ ಹಾಲ್ ಬರುತ್ತೆ, ಇದು ಕಿಚನ್ ಬರೋದು. ಓಪನ್ ಸ್ಪೇಸ್ ಇದೆ ಕಿಚನ್ನು. ಸೊ ಇದನ್ನ ರೆಂಟಿಗಾದರೂ ಕೊಟ್ಕೊಬೋದು ಅಥವಾ ನೀವೇ ಇರ್ತೀರಾ ಅಂದ್ರೂ ಕೂಡ ಇರ್ಬೋದು. ಇದು ರೂಮ್ ಬರುತ್ತೆ. ಈ ರೂಮಲ್ಲೂ ನಿಮಗೆ ವಾರ್ಡ್ರೂಬ್ ವರ್ಕ್ ಆಗಿರ್ಬೋದು, ಮತ್ತು ಫ್ಯಾನ್ಗಳನ್ನ ಫಿಟ್ ಮಾಡಿಕೊಟ್ಟಿದ್ದಾರೆ, ಡ್ರೆಸ್ಸಿಂಗ್ ಟೇಬಲ್ಲು, ಮಿರರು, ಪ್ರತಿಯೊಂದು ವರ್ಕ್ನು ಕೂಡ ತುಂಬಾ ಚೆನ್ನಾಗಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಇನ್ನು ಇದು ವಾಶ್ರೂಮ್ ಬರುತ್ತೆ. ಸೊ ಮನೆ ಅಂತೂ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಕೂಡ ಸಿಗ್ತಿದೆ. ಆದಷ್ಟು ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಂತರ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿಕೊಂಡು ಮನೆನ ವಿಸಿಟ್ ಮಾಡಿ. ಇನ್ನು ಮೇಲ್ಗಡೆ ಹೋದರೆ ಸಿಂಟೆಕ್ಸ್ ಇದೆ ಮತ್ತು ಸೋಲರ್ ಇದೆ. ಸೋಲರ್ನ ಹಂಗೆ ಬಿಡ್ತಾರೆ. ಸೊ ನೀವು ಬೇಕಾದರೆ ಮನೆ ಪರ್ಚೇಸ್ ಮಾಡಾದ್ಮೇಲೆ ಯೂಸ್ ಮಾಡ್ಕೊಬೋದು. ಇನ್ನು ಕಂಪ್ಲೀಟ್ ಬಿಲ್ಡಿಂಗ್ ಬೆಲೆ ಬಂದು ಎಪ್ಪತ್ತು ಲಕ್ಷ, ಸ್ಲೈಟ್ಲಿ ನೆಗೋಷಿಯೇಷನ್ ಕೂಡ ಇರುತ್ತೆ. ಇನ್ನು ಇಲ್ಲಿ ಬಂದು ಬಟ್ಟೆ ವಾಶ್ ಮಾಡೋದಕ್ಕೆ ಕಲ್ಲುಗಳನ್ನು ಕೂಡ ಹಾಕೊಟ್ಟಿದ್ದಾರೆ. ಇದು ಸಿಂಟೆಕ್ಸ್ ಬರುತ್ತೆ. ಇನ್ನು ಇಲ್ಲಿ ಕಾಣಿಸ್ತಿರೋದು ರೈಲ್ವೆ ಟ್ರ್ಯಾಕು. ಸೊ ಇದೇ ಮೈನಸ್ ಪಾಯಿಂಟ್ ಅಂತ ಹೇಳಿದ್ದು. ಆಲ್ಮೋಸ್ಟು ನೀವು ಬಂದು ಒಂದ್ಸರಿ ಮನೆ ನೋಡಿ, ನಿಮ್ಗೆ ಓಕೆ ಆಯಿತು ಅಂತ ಅಂದರೆ ಪರ್ಚೇಸ್ ಮಾಡ್ಬೋದು. ಧನ್ಯವಾದಗಳು.